ಲೇ ಲೇ ಗುಂಡ, ಇವಾಗ ಹೆಂಗೋ ನೀನು ಪಾಪ ಅಯ್ಯಮ್ಮನ್ ಕಿಂಚ ಕೊಟ್ರೆ?
ನೀನೇನು ಭಯ ಪಡಬೇಡಮ್ಮ, ಅವನು ಹಂಗೆ. ಅವನು ಫಸ್ಟ್ ಬಂದಿದ್ದ ತಕ್ಷಣ ಅವ್ರ ಗುಣ ನಡೀತೆ ಹೆಂಗೋ ಪರೀಕ್ಷೆ ಮಾಡ್ತಾನೆ ಅವನು. ನಾವು ಯಾರು ಇಲ್ದಿದ್ದಾಗ ಈ ತೋಟನ ಹೆಂಗೆ ನೋಡ್ಕೊಂತೀಯ ಅಂತ ಅವನು ಅಷ್ಟು ಗಡ್ಸಾಗಿ ಮಾತಾಡ್ತಾವನೆ.
ಏ ಹೋಗೋಣ, ನಾವು ದಿಗ್ಲು ಬಿದ್ದದ್ಲ. ಹ್ಞೂ, ಪೂರ ನೋಡ್ಕೊಂತಾಳೆ. ಏ ಕಳ್ಸೋಣ ಕಳ್ಸೋಣ.
ನಾವು ಆ ಮಾತು ತೆಗ್ದಾಕು. ನೀವು ಎಷ್ಟು ದಿನ ಬಿಟ್ಬಿಟ್ಟೋದ್ರು ನಿಮ್ಮ ತೋಟನ ನೋಡ್ಕೊಳೋ ಜವಾಬ್ದಾರಿ ನಂದು. ನೀನು ಆ ಮಾತು ತೆಗ್ದಾಕಣ, ನಾನು ಧೈರ್ಯವಂತೇನೆ.
ಏನೋ ಅಮ್ಮ, ನಂಗೆ ನಂಗೆ ಅನಿಸ್ತಾ ಇಲ್ಲ.
ಇಲ್ಲ ನಾವು ನೋಡ್ಕೊಂತೀನಿ. ಓ ಎಂತ ನಾನು ನೂರು ಜನ ಬಂದ್ರು ಎದುರಿಸ್ತೀನಿ.
ಹಂಗಿದ್ರೆ ಸರಿ, ಯಾಕಂದ್ರೆ ನಾವಿಲ್ಲಿರಲ್ಲ, ಊರು ಕೊಟ್ಬಿಡ್ತೀರಿ, ಆವಾಗ ಹೋಗಿ ಬರೋದಷ್ಟೇ.
ನೋಡ್ಕೊಂತೀನಿ ಅಣ್ಣ, ನೋಡ್ಕೊಂತೀನಿ.
ಸರಮ್ಮ ಆಯ್ತು, ನೋಡ್ಕೊಂಡ್ರೆ ಸರಿ.
ಅಲ್ಲೇ ಗುಂಡ, ನೀನು ಇವಾಗ ದಿಗ್ಲಿಕ್ಸ್ಬಿಟ್ರ ಅಮ್ಮನ ಹೆಂಗೋ ಪಾಪ?
ತಮಾಷೆ ಮಾಡ್ದಾನ, ಎಷ್ಟು ಧೈರ್ಯವಂತ್ಲು ಅಂತ.
ಅಯ್ಯ, ನಿನ್ ತಮಾಷೆ ಕಷ್ಟು ಬೆಂಕಿಕ್ಕ, ಪಾಪ ದಿಗ್ಲೇ ಬಿದ್ದೋಗಿದ್ಲ. ಅಲ್ಲೇನಮ್ಮ, ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಸರೋಜ ಅಂತ.
ಓ ಸರಮ್ಮ, ಸರಿ ಸರಿ. ಹೆಂಗೋ ನಾವ್ಯಾರು ಇಲ್ದಿದ್ದಾಗ ನಮ್ಮ ತೋಟ ನೋಡ್ಕೊಂಡ್ರೆ ನಮ್ಮ ಕಷ್ಟ ಸಾಕಮ್ಮ.
ನೋಡ್ಕೊಂತೀನಿ ಬಿರಣ, ನೀವೇನು ಭಯನೇ ಪಡ್ಬೇಡ್ರಿ, ನೋಡ್ಕೊಂತೀನಿ ನಾನು.
ಸರ್ ನಡಿಯಮ್ಮ, ಮನೆ ತೋರಿಸ್ತೀರಿ. ಈಗಮ್ಮ ಇದೇನಮ್ಮ ಮನೆ?
ಓ ಚೆನ್ನಾಗದಣ್ಣ, ದೊಡ್ಡದಾಗದ?
ಹ್ಞೂ, ದೊಡ್ಡದಾಗದಮ್ಮ. ಇದನ್ನ ಈ ಮನೇನ ತೋಟನ ಎಲ್ಲ ನೋಡ್ಕೊಬೇಕು. ನೀನು ಎಷ್ಟು ಧೈರ್ಯವಂತಲು ಅಂತ ನನ್ನ ತಮ್ಮನ ಗುಂಡು ನೋಡ್ತಾ ಇರೋದು.
ಏನೋ ಅಣ್ಣ, ದಿಗ್ಲು ಬೀಳಂಗೆ ಅವಳೆ.
ಇಲ್ಲ ಇಲ್ಲ ಬಿಡ, ಧೈರ್ಯವಂತೇನೆ.
ಅಣ್ಣ ನೋಡ್ಕೊಂತೀನಿ ಅಣ್ಣ, ಚೆನ್ನಾಗೆ ನೋಡ್ಕೊಂತೀನಿ.
ಅವ್ನು ಹೇಳ್ದಂಗೆ ಮೂವತ್ತ ಎರಡು ಸಾವಿರ ರೂಪಾಯಿ ಕೊಡ್ತೀರಮ್ಮ ತಿಂಗ್ಳಕ, ಆಯ್ತಾ? ನಂಬಿಕೆ ಅಸಲಾಗಿರ್ಬೇಕು ನೀನು ನಮ್ಕ.
ಇರ್ತೀರಣ್ಣ, ಇರ್ತೀನಿ, ನೋಡ್ತಾ ಇರೋ ತೋಟದಾಗ ಎಲ್ಲರ ಹೆಂಗೆ ಕೆಲಸ ಮಾಡ್ತೀನಿ ಅಂತ.
ಹ್ಞೂ ಸರಮ್ಮ, ನಮ್ಗೆ ಅಷ್ಟು ಕೆಲಸ ಅದೇ, ನಾವು ಮೂರು ದಿನ ಬಿಟ್ಟು ಬರ್ತೀರಿ, ನೀನು ಇಲ್ಲೇ ಇರಬೇಕು.
ಇರ್ತೀರಣ್ಣ, ಇರ್ತೀನಿ, ಎಲ್ಲೂ ಹೋಗಲ್ಲ.
ಏನು ಬೇಕೋ ಅದೆಲ್ಲ ಅದಮ್ಮ, ಅಡುಗೆ ಮಾಡ್ಕೊಂಡು ತಿನ್ನು ನೀನು.
ಸರಣ್ಣ ಆಯ್ತು.
ತೋಟ ಯಾರೂ ಇಲ್ಲ ಅಂತ ದಿಗ್ಲು ದಿಗ್ಲು ಬೀಳೋದು, ಅಳೋದು ಗೀಳೋದು ಎಲ್ಲ ಮಾಡಂಗಿದ್ರೆ ಇವಾಗ ಹೇಳ್ಬಿಡಮ್ಮ, ಹೊರ್ಟ್ಬಿಡಿಯಾ.
ಆಳೋದು ಗೀಳೋದೆಲ್ಲ ಇಲ್ಲ ನಾವು, ಅದೇನೇ ಕಷ್ಟ ಬಂದರೂ ಎದುರಿಸಿ ನಿಂತ್ಕೊಂತೀನಿ ನಾನು, ಅಂತವಳು ನಾನು.
ಹ್ಞೂ ಸರಮ್ಮ ಆಯಿತು, ನಾವು ಊರ ಕಡೆ ಹೋಗಿ ಬರ್ತೀರಾ, ನೋಡ್ಕೊಂಬಂಗೆ.
ಹ್ಞೂ ಸರಣ್ಣ, ಓಡ್ ಬರ್ರಿ ಓಡ್ ಬರ್ರಿ. ನಾನು ಏನು ಬಯಸ್ತಾ ಇದ್ನೋ ಅದೇ ಸಿಕ್ಕದ್ ನಂಕ. ಹೋಗು, ತಿಂಗಳಿಗೆ ಮೂವತ್ತೆರಡು ಸಾವಿರ ರೂಪಾಯಿ. ಅಬ್ಬಬ್ಬಬ್ಬಬ್ಬ, ತೋಟ ನೋಡ್ಕೊಳೋದು ಮೂವತ್ತೆರಡು ಸಾವಿರ ರೂಪಾಯಿ ದುಡ್ಡು. ಹಾಂ, ಅದು ಇದು ಏನಾನ ಮಾರ್ಕೊಬೋದು. ಏನು ಅದೃಷ್ಟನೇ ಸರೋಜಿನಿಂದು, ಏನು ಅದೃಷ್ಟನೇ. ಹಾಂ, ಆರಾಮಾಗಿ ಏನಾನ ಮಾಡ್ಕೊಂಡು ತಿನ್ನೋದು, ಮಲ್ಕೊಳೋದು, ನಿದ್ದೋಗೋದು. ಅಯ್ಯೋ, ಒನ್ ಟೈಮ್ ಯಾವ್ದಾನ ಹೋಗಿ ಹೆಂಗೆ ಹೆಂಗೆ ತೋಟ ಸುತ್ತಕೊಂಬಂದ್ರೆ ಮುಗೀತು. ಹಾಂ, ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇ ತಕ್ಕೆ. ಅಲ್ಲ, ಬೋಡ್ಗುಂಡ ನನ್ನ ಮಗನು ಎಷ್ಟು ದಿಗ್ಲಿಕ್ಸ್ಬಿಟ್ನು ನೋಡ್ದ. ಅಯ್ಯೋ, ಅವನು ನಾನು ಧೈರ್ಯವಂತಲ ಅಲ್ಲ ಅಂತ ಹೇಳ್ಬಿಟ್ಟು ದಿಗ್ಲಿಕ್ಸಿದಂತೆ. ಅವನ ಮಗ ಅಂತೋಗ, ಅವನ ಬಾಯಿಗೆ ಗುಳುಗು ಬೀಳ, ಅವನು ಎದುರು ಬಿತ್ತೋಗ ಹೋಗು, ಅವ್ನು ಬರಬಾರ್ದು ಹೋಗ, ಬಂದು ಓದ್ಕೊಂಡು ಹೋಗ. ನಾನು ಧೈರ್ಯವಂತಲಲ್ಲಂತೆ. ಹ್ಞೂ, ಎಂತ ಮಾತು ಹೇಳ್ತಾನೆ, ಎಂತ ಮಾತು ನನ್ನ ಮಗನು? ಹಾಂ, ಅಯ್ಯೋ, ನಮ್ಮೂರು ಎತ್ತೋಯ್ತು, ಏನು ಕತೆನೋ, ಎಷ್ಟು ದೂರ ಬಂದ್ಬಿಟ್ಟಿದ್ದೀನಿ ನಾನು ಬಿಟ್ಬಿಟ್ಟು. ಇವಾಗ ನಮ್ಮ ಮನೆಗೆ ಎಲ್ಲರೂ ಅನ್ಕೊಂತ ಇರ್ತಾಳೆ, ಸರೋಜಿ ಎತ್ತೋದ್ಲು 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 ಅಂತ. ಎಲ್ಲೂ ಹೋಗಿಲ್ಲ, ಇಲ್ಲ ರಾಣಿ ರಾಣಿ ಇದ್ದಂಗಿದ್ದೀನಿ. ಹ್ಞೂ, ಅವ್ರು ಕೊಟ್ಟಿದ್ದ ಕಾಸೆಲ್ಲ ಕುಡಿಕೊಂಡು ಕುಡಿಕೊಂಡು. ಅಯ್ಯೋ, ಅವನು ಕರಿನಾಗ್ರ ಕೊಚ್ಚ ಗುಂಡ ನನ್ನ ಮಗನೇ, ನಂಗೆ ದಿಗ್ಲಿಸ್ಬಿಟ್ನಲ್ಲ. ಹಾಂ, ಗುಂಡ ನನ್ನ ಮಗನೇ, ನಂಗೆ ದಿಗ್ಲಿಸ್ತೀಯಾ? ನೋಡ, ನಿಂಗೆ ಒಂದು ಆಟ ಆಡಿಸ್ತೀನಿ ನೋಡ್ತಾರ. ಇನ್ನು ಮೂರು ದಿನ ಆಗ್ತದಂತೆ ಬರೋದ. ಬರಲಿ ಬರಲಿ, ನಿಧಾನವಾಗಿ ಬರಲಿ, ನಿಧಾನವಾಗಿ ಬರಲಿ. ಯಾರಿದ್ದೀರಿ ಒಳಗ? ಏನಮ್ಮ, ಏನ ಯಾವೂರಮ್ಮ ನಿಂದು? ಇಲ್ಲಿಗೆ ಬಂದಿದ್ಯಾ? ನಂದು ಯಾವೂರನಾಗ್ಲಿ, ಫಸ್ಟ್ ನೀನು ಯಾರು ಹೇಳೋ. ಇಲ್ಲಿದ್ನಲ್ಲ ಗುಂಡಣ್ಣ, ಎತ್ತದ್ನ? ಯಾವ ಗುಂಡಣ್ಣ? ಯಾವ ಗುಂಡಣ್ಣಮ್ಮ?
ಅಯ್ಯೋ ಇವಳು ಸುಪ್ನಾತಿ ಮಕ್ಕಷ್ಟು ಬೆಂಕಿಕ್ಕ. ಎಲ್ಲಿ ಇಲ್ಲಿದ್ದ ಗುಂಡಣ್ಣ? ಯಾತೋದ್ರ ಯಾರು ತಿಳಿದ್ವಾ? ಏ ಆ ಗುಂಡಣ್ಣ ಅಂತಾರಲ್ಲ ಅವ್ನು ನನ್ನ ಗಂಡು. ಓ ಹೌದಾ? ಅವನಿಲ್ಲ, ಅವನು ಹೋದ್ನು. ಮೂರು ದಿವಸ ಆಯ್ತು ಹೋಗಿ, ಇನ್ನ ಬಂದೇ ಇಲ್ಲ. ನಿನ್ನೆ ತಾನೇ ನೋಡಿದ್ನಿ, ಮೂರು ದಿವಸ ಆಯ್ತು ಹೋಗಿ ಅಂತ ಹೇಳ್ತಾ ಇದೀಯಾ? ಏಯ್ ಇವಾಗ ಏನು ಕೆಲಸ ಇಲ್ಲ ನಿಂಕ? ಈ ತೋಟ ಎಲ್ಲ ನಾನು ನೋಡ್ಕೊಂತ ಇದ್ದೀನಿ, ನಿನ್ಗೇನು ಕೆಲಸ? ಲೈ ಯಾವಳ ನೀನು? ಅವನ್ಕ ನಿಂಕ ಏನೇ ಸಂಬಂಧ? ಏನಾನ ಸಂಬಂಧ ಆಗಲಿ, ನಿಂಗೆ ಯಾಕಂತ ಹೇಳ್ತಾ ಇರೋದು ನಾನು. ನೀನು ಯಾರು ನೀನು? ಯಾರು ನೀನು?
ಲೇ ಲೇ ಲೇ, ಲೇ ಪದ್ಯ, ಏಯ್ ಹೊಸ್ದಾಗಿ ನಮ್ಮ ತೋಟ ನೋಡ್ಕೊಳಕ್ ಬಂದಿರೋಳೆ ಯಮುನ, ಆಯಮನ್ ಮೇಲೆ ಜಗಳಕೋತೈತಿಯಾ?
ಓ ಹೌದಾ?
ನೀನು ಬರ್ತಾ ಇದೀನಿ ನೋಡಿ, ತಿರ್ಗಾ ವಾಪಸ್ ಬನ್ನಿ ನಾನು. ಬಾ ಹೋಗೋಣ ಬಾ.
ಕರ್ಕೊಂಬಂದ್ಬಿಟ್ಟೆ ನಾವಾಗೆ?
ಹ್ಞೂ
ಸರಿ ನಡಿ.
ಬಾ ಬಾ.
ಸಿಗ್ತದಂತೀಯ?
ಏ ಎಲ್ಲೋತದೆ ಬಾ, ಸಿಗ್ತದೆ. ಹ್ಞೂ ಆಯ್ತು ಅನ್ಕ ನಮ್ಮ ಕೆಲಸ ಇನ್ನ ಯೋಚನೆ ಮಾಡಬೇಡ ಬಾ.
ಏನಣ್ಣ ಏನಣ್ಣ ಮಾತಾಡ್ತಾ ಇದ್ದೀರಿ?
ಅಲ್ಲ ನಾವು ಊರಾಗ ಹೋಗಿ ನಮ್ಮದೇ ಆಗಿರ್ಬೋದು, ನಮ್ಮ ತೋಟ ನೋಡ್ಕೊಂತಾಳೆ ಬಾ, ಧೈರ್ಯವಂತೇನೆ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ನೋಡ್ಕೊಂತೀರಣ್ಣ, ನೀವೇನು ಯೋಚನೆ ಮಾಡಬೇಡ್ರಿ. ಸರಿ ನಡಿ. ಸಿಗ್ತದಲ್ಲ, ಏನೋ ಸಿಗ್ತದಲ್ಲ ಸಿಗ್ತದಲ್ಲ ಅಂತ ಅವಳೆ.
ತೆಂಗಿನಕಾಯಿಗಳು ಬಿದ್ದೋತವಲ್ಲ, ಅವೆಲ್ಲ ಅಲ್ಲೇ ಇರ್ತಾವಲ್ಲ, ಸಿಗ್ತಾವಲ್ಲ ಅಂತ ಅವಳೆ.
ಅಲ್ಲೇ ಇರ್ತವಳ, ಎಲ್ಲ ಎತ್ತಿ ಪಕ್ಕಕ್ಕಿತ್ತೀನಿ ಹೋಗ್ರಣ, ನೀವೇನು ದಿಲ್ಲಿ ಬೀಳ್ಬೇಡ್ರಿ. ಅಯ್ಯೋ ಪಾಪ. ಹ್ಞೂ ಸರಿ ಆಯ್ತು. ಹ್ಞೂ ಸರಮ್ಮ ಆಯ್ತು, ಆರಾಮ್ಗ ಮಾಡ್ಕೊಂಡು ತಿನ್ಕೊಂಡಿರು. ಹ್ಞೂ ಏನು ಬೇಕೋ ಅದೆಲ್ಲ ತಂದಾಕದೆ ಮಾಡ್ಕೊಂಡು ತಿನ್ಕೊಂಡಿರು. ನಡಿ ಹೋಗೋಣ.
ಬಾ ಲೇ, ನೀನು ಯೋಚನೆ ಮಾಡಬೇಡ, ನಮ್ಮ ಕೆಲಸ ಆತದ ಬಾ, ನಾವು ಹೋಗೋಣ.
ನಾವಿನ್ನು ಈ ಕಡೆಗೆ ಬರೋದೇ ಬೇಡ ಬಾ.
ಅಷ್ಟೇ ಅಷ್ಟೇ, ಬರೋದೇ ಬೇಡ ನಡಿ.
ಒಂದು ವಾರ ಹದಿನೈದು ದಿವಸ ಬಿಟ್ಟು ಬರೋಣ ನಡಿ. ಹ್ಞೂ ನಿದ್ದೆ ಮತ್ತೆ ತಡಿ, ಹೋಗ್ರ ಸುತ್ತ ಮಾಡ್ಕೊಳ್ಳೋಣ. ನಾವು ರಘುಣ್ಣ ರಘುಣ್ಣ ರಘಣ್ಣ ನಾವು ಲೇ ಜಾಗ್ವರ. ಯಾಕೆ ಏ ಕಾಸಿಸ್ಕೊಂಡೋಗಿ ಬನ್ನಮ್ಮ. ಎಲ್ಲಿ ಎಣ್ಣ? ಲೇ ಇವಾಗ ಸ್ಕೂಲಿಂದ ಬರ್ತಾ ಇದ್ನಲ್ಲೇ, ಮತ್ತಿಲ್ಲ. ಅಲ್ಲ ಏನು ಬಂದಿರೋದು ಈ ರೋಗಕ್ಕೆ ಬರಬಾರ್ದು ರೋಗ ಹೊತ್ಕೊಂಡು ಹೋಗೋದು. ಏನ ಐನೂರು ರೂಪಾಯಿ ಕಟ್ಟಕ್ಕಾಗಲ್ಲ. ಅವಳು ನೋಡಿದ್ರೆ ಊರು ಬಿಟ್ಟು ಹೋಗೋಳೆ. ಲೇ ಅವಳ ಮನೆ ಹತ್ರ ಇರ್ಬೇಕ್ಲೇ. ಇಲ್ಲ ಹೋಗಿದ್ನಿ ಮನೆ ಬೀಗ ಹಾಕದೆ. ಅವ್ರನ್ನ ಕೇಳಿದ್ಕ ನಮ್ಗೆ ತಿಳಿದು ಅಂತಂದ್ರು, ಎತ್ತ ಹೊರಟ್ಬಿಟ್ಟವಳೆ. ಥೋ ಇವ್ರು ಹೊಟ್ಟೆಗಳು ಹೋಗ, ಈ ರೋಗನ್ ಮಾತ್ರ ಬಿಟ್ಕೊಟ್ಟೆ, ಇವನೇ ಕಟ್ಟಬೇಕು.
ಥೂ, ಎಂಥ ಕೆಲಸ ಮಾಡಿದ್ಲು ಈ ಸರೋಜಮ್ಮನು. ಹ್ಞೂ
ಎತ್ತೋದ್ ಇವಾಗ ಏನು ಮಾಡೋದು? ಯಾಕ? ಅಯ್ಯೋ ರಘು ಕಾಸು ಕೊಡ್ಬೇಕು, ಅದಕ್ಕೆ ಬಂದಿಲ್ಲಿ ನಿಂತ್ಕೊಂಡಿದ್ರೆ. ಹೂನಾ? ಎಲ್ಲ? ಅಯ್ಯೋ ಯಾಕಪ್ಪ ಮಾನ ಮರ್ಯಾದೆ ಇಲ್ದೋನೆ ಮಾನ್ಗೆಟ್ಟೋನೆ, ಬಾ ಇಳಿದ್ ಕೆಳಕ್ ಬಾ. ನಿಕೇನು ಮಾನ ಮರ್ಯಾದೆ ಏನಿಲ್ಲ? ಅಯ್ಯ ನೀನೇ ಈ ಪಾಠಕ್ಕೆ ಬೀಳ್ತೀಯ, ಹುಡುಗರ್ಕಿನ್ನ ನೀ ಅದೇನು ವಿದ್ಯೆ ಹೇಳ್ಕೊಡ್ತೀಯ, ಅದೇನು ಕತೆನೋ ನೀನು. ಕೆಳಕ್ಕೆ ಇಳಿದು ಬಾ, ಒಳ್ಳೆ ಗಂಡಸ್ಬಿಡು ನೀನು, ಪೂರಾ ಉದ್ಧಾರ. ಹ್ಞೂ ನಮ್ಮೂರಾಗಿನ ಮಕ್ಕಳು ಪೂರಾ ಉದ್ಧಾರ ಆತಾರೆ ನಿನ್ ಕೈಗೆ ವಿದ್ಯೆ ಹೇಳಿಸ್ಕೊಂಡ್ರೆ. ಸೋರೋಯ್ತು ಕತೆ.
ಮೌ, ನಾನು ಕೊಡಲ್ಲ ಅಂದರೆ ಕೊಡಲ್ಲ ಅಷ್ಟೇ.
ನೀನ್ ಕೊಡಲ್ಲ ಅಂದ್ರೆ ನೀನು ಬಿಡೋರು ಯಾರು? ಬಿಡೋರು ಯಾರು ಅಂತ ಇಳಿದ್ ಬಾ ಕೆಳಕ, ಇಳಿದ್ ಬಾರಪ್ಪ. ಅವಳು ಊರು ಬಿಟ್ಟು ಹೋಗೋಳಂತೆ, ಇನ್ನು ಸೈನ್ ಹಾಕ್ದು ನೀನೇ ಗಟ್ಟಿ. ನೀನು ಇವಾಗ ಕಾಸು ಕೊಡಿಲ್ಲ ಅಂದ್ರೆ ಅಷ್ಟೇ, ಹೆಂಗಸ್ರೆಲ್ಲ ಬಂದು ನಿಮ್ಮ ಮನೆ ಮುಂದೆ ಕುತ್ಕೊಂತೀವಿ ನಾವು.
ಓ ಅದೇನು ಮಾಡ್ಕೊಂತೀರ ಮಾಡ್ಕೋಗ್ರಮ್ಮ, ನಾನು ಒಂದು ರೂಪಾಯಿ ಕೊಡಲ್ಲ.
ಅಯ್ಯ ಮಾನ ಮರ್ಯಾದೆ ಇಲ್ದೋನೆ ಇಳಿದ್ ಬಾ, ಇಳಿದ್ ಬಾ. ಅದೇ ಅಲ್ಲೋ ಕುತ್ಕೊಂಡಿದ್ಯಾ?
ಮೌ ಜಯಮ್ಮ ಜಾಗ್ವಾರ, ನಾನು ಕೊಡಲ್ಲ ಅಂದರೆ ಕೊಡಲ್ಲ, ಹೋಗ್ರಮ್ಮ.
ಸರಿ ಆಯ್ತು ಲೇ, ನಾನು ಇಲ್ಲೇ ಇರ್ತೀನಿ. ಹೋಗಿ ಸರೋಜಿನ ಅವಳು ಇವಳನ್ನ ಸೈಲೆಂಟ್ನ ಎಲ್ಲಾರನ್ನೂ ಕರ್ಕೊಂಬೋಗಿ, ಇವ್ರ ಮನೆ ಮುಂದೆ ಕುತ್ಕೊಳ್ಳೋಣ. ಕರ್ಕೊಂಬತ್ತೀನಿ ಇರು, ಹೆಂಗ್ಸ್ರನ್ನೆಲ್ಲ ಕರ್ಕೊಂಬಂದು ಮನೆ ಮುಂದೆ ಕುತ್ಕೊಂಡು ಗಲಾಟೆ ಮಾಡಿದ್ರೆ ಅವಾಗ ಅವನೇ ಬಾಯಿ ಮುಚ್ಕೊಂಡು ಕೊಡ್ತಾನೆ. ನೋಡ್ರಗು, ಒಳ್ಳೆ ಮಾತಾಗ ಹೇಳ್ತಾ ಇದ್ದೀನಿ, ಅಣ್ಣ ಅಣ್ಣ ಅಂತ ಇದ್ದೀನಿ, ಇನ್ಮೇಲೆ ಅಣ್ಣನೂ ಅನ್ನಲ್ಲ ಗಿನ್ನೂ ಅನ್ನಲ್ಲ. ಹ್ಞೂ ಇಳಿದ್ ಕೆಳಕ್ ಬಾ, ಇಳಿದ್ ಬಂದ್ಬಿಡು ಕೆಳಕ. ಸೈನ್ ಆಗೋಕ್ ಮುಂಚೆ ಎಲ್ಲೋಗಿತ್ತು ನಿಂಕ? ಎಲ್ಲಪ್ಪ ಹೋಗಿತ್ತು ನಿನ್ ತಲೆ? ಸೈನ್ ಹಾಕೋಗಿ ಆಲೋಚನೆ ಮಾಡ್ಬೇಕಾಗಿತ್ತು ಅವಳು ಎಂತವಳು ಅಂತ. ಯಾಕೆ ಸೈನ್ ಹಾಕ್ದೆ ನೀನು? ನಾವೇ ನಿಮ್ಮಂಗೆ ಏನು ಸಾವುಕಾರ? ನಾವೇನೋ ದೇವ್ರೇ ಅಂತ ಸಂಘಗಳ ಕಾಸುಗಳು ಎತ್ಕೊಂಡು ಜೀವನ ಮಾಡ್ತಾ ಇದ್ದೀರಿ, ನೀವ್ಯಾಕೆ ಅದಕ್ಕೆಲ್ಲ ಹಾಕ್ತೀರಿ? ಬಾಯಿ ಮುಚ್ಕೊಂಡು ಇಳಿದು ಬಂದು ಕೊಡು ರಘು ಕಾಸು.
ನನಗೆ ಸಂಬಳ ಬರೋದು ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಒಳಗಡೆ. ಸಂಬಳ ಬಂದಿದ ತಕ್ಷಣ ಕೊಡ್ತೀನಿ. ಇವಾಗ ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ.
ನಿನ್ನ ಕತೆ ಎಲ್ಲ ನಾವು ಕೇಳೋಕ್ಕಾಗಲ್ಲ, ನಮಗೆ ದುಡ್ಡು ಬೇಕು. ಮಾಡುವಾಗ ಐನೂರು ರೂಪಾಯಿ ದುಡ್ಡು ಕೊಟ್ಬಿಡು. ಲೇ, ಇವನು ಎಲ್ಲೋದ್ರೂ ಬಿಟ್ಕೊಡ್ದೆ ನಡಿಯೇ. ಏ ಜಾಕ್ವರ, ಅದೆಲ್ಲ ಕಣ ಹೋಗ್ಲಿ, ನಡಿ ನಡಿಯೇ ಹಿಂದೆನೆ. ಇಲ್ಲ ಜಯಮ್ಮ, ಇವ್ರ ಹತ್ರ ಪೂರ್ತಿ ದುಡ್ಡು ಕಟ್ಸ್ಕೊಬೇಕು, ಇಲ್ಲ ಅಂತಂದ್ರೆ ಇವ್ರ ಹತ್ರ ಹೇಗಕ್ಕಾಗಲ್ಲ. ಕಟ್ಸ್ಕೊಳೇ ಬೇಕು ಇವ್ರ ಹತ್ರ ಪೂರ್ತಿ ದುಡ್ಡು. ನಡಿ ಜಯಮ್ಮ, ನಡಿ ನಡಿಯೋಣ. ರಘುಣ್ಣ, ನೀನು ಅದೆಲ್ಲಿ ಗಂಟೆ ಹೋಗ್ತೀಯ? ನಡಿಯೋಣ, ನಾನು ಬರ್ತೀನಿ, ನಡಿಯೋಣ ನಡಿಯೋಣ.
ಲೇ ಬಾಣ, ನಾವು ಹೋನ. ಏನ್ ನಾವು ಹೋನ.
ಅಯ್ಯೋ, ಇಷ್ಟು ಬೀರೋಣ ಅದ ತೋಡಬಿಟ್ನು ಜಯಮ್ಮ. ಲೇ, ಎಲ್ಲ ಜಾಗ್ವರ? ಇಲ್ಲ ಮೋ, ಎಲ್ಲ ತಪ್ಸ್ಕೊಂಬಿಟ್ನಮ್ಮೋ.
ಹುಡ್ಕ್ಲಿ ಹುಡ್ಕ್ಲಿ, ಅದೆಲ್ಲ ಹುಡುಕ್ತಾರೆ, ಹುಡುಕ್ಲಿ.
ಏನ್ ಜಾಗ್ವರ ಸಮಾಚಾರ? ನಿಮ್ಮ ಮಗನೊಂದು ಕಾಟ ನಂಕ. ಹ್ಞೂ ಏನಪ್ಪ, ಏನು ಸಮಾಚಾರ ಜಾಗ್ವರ? ಇಲ್ಲಿ ಗಂಟೆ ಬಂದ್ಬಿಟ್ಟಿದ್ಯಾ? ಹಾಂ, ಸುಮ್ಮನೆ ಬನ್ನಿ. ಹಸುಗಳು ಮೇಯ್ಸಕ್ಕೆ ಹೋಗಿಲ್ಲೇನಾ? ನಾನು ಮೊನ್ನೆ ಹೇಳಿಲ್ಲ, ನಮ್ಮ ಹಸುಗಳನ್ನ ಬಿಟ್ಟು ಮೇಯ್ಸಲ್ಲ, ಕಟ್ಟು ಮೇಯ್ಸೋದು ಅಂತ. ಇರ್ಲಿ, ಒಂದು ನಂಗೆ ಬಿಟ್ಟು ಮೇಯ್ಸು ನೋಡೋಣ. ನೀಕೇನು ಮಾಡಕ್ಕೇನು ಕೆಲಸ ಇಲ್ಲ, ಯಾವಾಗ ನೋಡು ಅಲ್ಲಿ ಕಿತ್ಕೊಂಡು ಮಾತಾಡ್ತಾ ಇರ್ತೀಯಾ? ಅಯ್ಯ, ನೀನು ಮಾತಾಡ್ಸ್ತೀರಿ, ನಾನು ಮಾತಾಡ್ಸ್ಲಾ? ವಯಸ್ಸಾಗಿರೋ ಜಯಮ್ಮನ್ ಮಾತಾಡ್ಸಕತ್ತದ? ಯಾಕಪ್ಪ ರಾಜಪ್ಪ, ಯಾಕ ಹೆಂಗದ್ ಮೈಕ? ನಮ್ ಚಿಂತೆ ನಮ್ಕಾದ್ರೆ ಇವನ್ಕೊಂದು. ಹ್ಮ್ ಏನ್ ಜಾಗ್ವರ ಚಿಂತೆ ಹೇಳು. ಆ ನೀನು ಮಗನಾನಲ್ಲ ರಘು, ಆ ರಘು ಸರೋಜಮ್ಮನ್ಕ ದುಡ್ಡು ಎತ್ಕೊಟ್ಟವನೆ, ಸೈನ್ ಹಾಕ್ಬಿಟ್ಟು ಐನೂರು ರೂಪಾಯಿ ದುಡ್ಡು ಕಟ್ಬೇಕು, ಕಟ್ತೀಯ ದುಡ್ಡು? ಕಟ್ತೀಯ ಹೇಳು. ಪೋ ಬಾಪ ಇಲ್ಲಿ ರಾಜಪ್ಪ, ಇರಿರು ಜಾಗ್ವರ, ಕೆಲಸ ಆದ್ರಷ್ಟ ಬರೀ ಮಾತ್ರ ಏನು. ಹ್ಮ್ ಅಲ್ಲಮ್ಮ, ಇವಾಗ ತಾನೇ ಹಿಂಗೆ ಬಂದ ಅದೇ ಹೋಗ್ಬಿಟ್ಟು ನಮ್ಮ ಇವನ್ ರಘು ಎಲ್ಲೋ ಇಲ್ಲೇ ಇರ್ತಾನೆ, ಅವನಂತೂ ಇವತ್ತು ಬಿಡ್ಕೊಡ್ದೆ. ಐನೂರು ರೂಪಾಯಿ ವಸೂಲು ಮಾಡ್ಕೊಂಡೆ ಹೋಗ್ಬೇಕು. ಏನೇ ಇದು ಇಷ್ಟೊಂದು ತಲೆನೋವು? ಹಾಂ, ವಾರ ವಾರಕ್ಕೂ ಇವ್ನು ಹಿಡಿಯೋದೇ ಸರತದಲ್ಲೇ. ನಂಕತ್ತು ಬಂದು ತಲೆನೋವು ಎತ್ಕೊಂಡ್ಬಿಟ್ಟದಮ್ಮ, ಏನು ಮಾಡೋದು? ಆ ಸರೋಜಿ ಸುಪ್ನಾತಿ ಎತ್ಕೊಂಡು ಅದೇ ತೋಡೋಗ್ಬಿಟ್ಲೋ ಏನೋ. ಅದ್ಯಾಕ್ಲೆ ಕೂತ್ಕೊಂಬಿಟ್ಟೆ? ಅಯ್ಯೋ, ನನ್ಕಂತ ಕಟ್ಟೋದೇ ನಂಗೆ ತಲೆನೋವು. ಇನ್ನು ಈ ಅಪ್ಪಂದು ಎಲ್ಲಿ ಕಟ್ಲಿ ನಾನು? ಅದು ಎತ್ತೋದನೋ ಏನೋ, ಹೋಗ್ಲಿ, ಅದೆಷ್ಟೊತ್ತಿಗೆ ಬರ್ತಾನೋ ಬರಲಿ, ನಾನು ಇಲ್ಲೇ ಕೂತ್ಕೊಂತೀನಿ. ಬರಲಿ ಬರಲಿ, ಈ ದಾರಿಗೆ ಬರಲಿ. ಮುಂದುವರಿಯುವುದು.